Happy. Hi. Jakai.
ಏನದು?
Jakai.
ಜಾಯ್ಕಾಯಿ. ಹೆಂಗ್ ತಿನ್ನೋದು?
ನಮ್ಮ ನಮ್ಮ.
ತಿನ್ನು.
ನಮ್ಮ ನಮ್ಮ. ಆಗಲ್ಲ.
ಕಚ್ಚು, ಈ ಕಡೆ ಕಚ್ಚು. ತೋರ್ಸು. ಇಲ್ಲಿ ಕಚ್ಚು, ಇಲ್ಲಿ ಕಚ್ಚು. <laughs> ಕೈ ಅಮ್ಮಂದು.
ಆರ್ನವ್ಗೆ ತಲೆ ಸ್ನಾನ ಮಾಡಿಸ್ದಾಗೆಲ್ಲ ಸುತ್ಕಾರ ಹಾಕ್ತೀವಿ, ಅಂದರೆ ಖಾರ ಬಜೆ ಹಾಕ್ತೀವಿ. ಇವತ್ತು ಅವ್ರ ಅವ್ವ ಇರಲಿಲ್ಲ, ಅದಕ್ಕೆ ನಾನು ತಲೆ ಸ್ನಾನ ಮಾಡಿದ್ನಲ್ಲ ಒಂಚೂರು ಕೊಡೋಣ ಅಂದ್ಬಿಟ್ಟು ಜಾಕಾಯಿನ ಕೊಟ್ಟೆ. ಅವನು ಅಷ್ಟು ಕೊಡಲ್ಲ, ಅದರಲ್ಲಿ ಒಂದು ಚೂರೇ ಚೂರು ಕಟ್ ಮಾಡಿಕೊಡ್ತೀನಿ. ಆಟ ಆಡ್ತಿದ್ನಲ್ಲ, ಅದಕ್ಕೆ ಹಂಗೆ ಬಿಟ್ಟೆ, ಹಂಗೆ ವೀಡಿಯೋ ಕೂಡ ಮಾಡಿಕೊಂಡೆ.
ಏನು ಬರ್ತಾ ಇದೆ? ಹಾಡು. ಚೆನ್ನಾಗಿದ್ಯಾ? ರೈನ್ ರೈನ್ ಗೋ ಅವೇ ಹೇಳು. ಹೋಗು ಹೋಗು.
ನೈಟ್ ಊಟಕ್ಕೆ ತೇಜು ಚಿಕನ್ ಬಿರಿಯಾನಿ ಪೇಸ್ಟ್ ಹಾಕ್ಬಿಟ್ಟು ಚಿಕನ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಸೊ ಇದನ್ನು ಪೇಸ್ಟ್ ರೆಡಿ ಸಿಗುತ್ತಲ್ಲ, ಅದನ್ನು ಚಿಕನ್ನಿಗೆ ಹಾಕ್ಬಿಟ್ಟು ಒಂದು 10-15 ನಿಮಿಷ ಬಿಡಬೇಕು.